ಲೋಕಸಭಾ ಚುನಾವಣೆ ಫಲಿತಾಂಶ ಕರ್ನಾಟಕದ ಮಟ್ಟಿಗೆ ಹೇಳ್ಬೇಕಂದ್ರೆ ಕಾಂಗ್ರೆಸ್ಗೆ ಶಾಕ್ ಅಂತಲೇ ಹೇಳ್ಬೋದು. ಕಾಂಗ್ರೆಸ್ ಪಕ್ಷ ನಾವು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ನಾವು ಖಂಡಿತವಾಗಿಯೂ 15 ಕ್ಷೇತ್ರಗಳಲ್ಲಿ ಕನಿಷ್ಠ ಗೆದ್ದೇ ಗೆಲ್ತೀವಿ ಈ ಬಾರಿ ಅನ್ನೋ ಅತಿಯಾದ ಆತ್ಮವಿಶ್ವಾಸದಲ್ಲಿದ್ದರು. ಸಾರ್ವಜನಿಕರು ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ ಹೆಚ್ಚಿನ ಕ್ಷೇತ್ರ ಗೆಲ್ಬೋದು ಅಂತಲೇ ಅಂದ್ಕೊಂಡಿದ್ರು. ಪರ್ಸೆಂಟೇಜ್ ಆಫ್ ವೋಟ್ ಕಾಂಗ್ರೆಸ್ ಪಕ್ಷಕ್ಕೆ ಜಾಸ್ತಿ ಬಿದ್ದಿದೆ, ಆದರೆ ಸ್ಥಾನಗಳು ಬಂದಿಲ್ಲ. ಜನಗಳು ಮಾತ್ರ ಕಾಂಗ್ರೆಸ್ ಪಕ್ಷದ ಕೈ ಹಿಡಿದಿರೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ, ಆದರೆ ಸ್ಥಾನಗಳು ಬಂದಿಲ್ಲ. ಇಲ್ಲಿ ಒಂದು ವಿಚಾರವನ್ನು ಗಮನಿಸಬೇಕು. ಕರ್ನಾಟಕದಲ್ಲಿ ಈ ಬಾರಿ ಅಹಿಂದ ವರ್ಗದವರು ದಂಡಿಯಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ್ದಾರೆ. 5 ಗ್ಯಾರಂಟಿಗಳ ಪರವಾಗಿ ಅಹಿಂದ ವರ್ಗದವರು ನಿಂತಿದ್ದಾರೆ, ಅದು ಸ್ಪಷ್ಟವಾಗಿ ಕಾಣುತ್ತೆ. ಉತ್ತರ ಕರ್ನಾಟಕ ಭಾಗದಲ್ಲಿ, kalyana karnataka ಭಾಗ ಕ್ಲೀನ್ ಸ್ವೀಪ್ ಮಾಡಿದೆ ಕಾಂಗ್ರೆಸ್ ಪಕ್ಷ. ಅದು ಇವತ್ತು ಚರ್ಚೆ ಆಗ್ತಿರೋದು. kalyana karnataka ಭಾಗದ ಜನ ಸಿದ್ದರಾಮಯ್ಯವರು ಕೊಟ್ಟಂಥ ಗ್ಯಾರಂಟಿಗಳ ಪ್ರಯೋಜನವನ್ನು ಪಡೆದು ಅವರ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಮತ್ತು ಉತ್ತರ ಕರ್ನಾಟಕ ಭಾಗದ ಬಹುತೇಕ ಮಂದಿ ಸಿದ್ದರಾಮಯ್ಯನವರ ಗ್ಯಾರಂಟಿಗಳ ಪ್ರಯೋಜನ ಪಡೆದಿದ್ದಾರೆ. ಹೀಗಾಗಿ ಅವರು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸಬೇಕು ಅನ್ನೋ ಕಾರಣದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ದಾರೆ. ಆದರೆ ದಕ್ಷಿಣ ಭಾಗದ ಜನ ಅದರ ಬಗ್ಗೆ ಯೋಚನೆಯೇ ಮಾಡಿಲ್ಲ. ಅನ್ನ ಕೊಟ್ಟಿದ್ದಾರೋ ಅವರ ಕೈ ಬಿಟ್ಟಿದ್ದಾರೆ ಅನ್ನೋ ಚರ್ಚೆ ಇವತ್ತು ಶುರುವಾಗಿರೋದು. ಯಾಕಂದರೆ ದಕ್ಷಿಣ ಭಾಗದಲ್ಲಿ ನೋಡ್ತಾ ಇದ್ದೀವಲ್ಲ ನಾವು, ಚಾಮರಾಜನಗರದಲ್ಲಿ ಮಾತ್ರ ಕಾಂಗ್ರೆಸ್ ಪಕ್ಷ ಜಯಭೇರಿಯನ್ನು ಬಾರಿಸ್ತು. ಅಲ್ಲೂ ಕೂಡ ಅಹಿಂದ ವರ್ಗದವರೇ ಹೆಚ್ಚಿನ ಸಂಖ್ಯೆಯಲ್ಲಿರೋದು. ಹೀಗಾಗಿ ಈ ಬಾರಿ ಕರ್ನಾಟಕದಲ್ಲಿ ಅಹಿಂದ ವರ್ಗದವರು ಕಾಂಗ್ರೆಸ್ ಪರವಾಗಿ ಗಟ್ಟಿಯಾಗಿ ನಿಂತರು ಮತ್ತು ಉತ್ತರ ಕರ್ನಾಟಕ ಭಾಗದ ಜನ ಜಾತಿ ಮತವನ್ನು ಮೀರಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ದಾರೆ. ಅದರಲ್ಲೂ ಪರ್ಸೆಂಟೇಜ್ ಆಫ್ ವೋಟ್ ಜಾಸ್ತಿ ಆಗಿರೋದು ಅಹಿಂದ ವರ್ಗದವರ ಮತಗಳು. ಅವರೆಲ್ಲರೂ ಕೂಡ ಸಿದ್ದು ಸರ್ಕಾರದ 5 ಗ್ಯಾರಂಟಿಗಳ ಪ್ರಯೋಜನ ಪಡೆದಿರೋರು ಮತ್ತು ಸಿದ್ದರಾಮಯ್ಯನವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ರು. ಯಾಕಂದರೆ ಅಲ್ಲಿ ನೋಡಿದ್ದೀವಿ, ಕಾಂಗ್ರೆಸ್ ಪಕ್ಷ 4-5 ಕ್ಷೇತ್ರದಲ್ಲಿ 40-50 ಸಾವಿರ ಆ ಲೀಡಿಂಗ್ನಲ್ಲಿ ಸೋತಿದೆ. ಕಳೆದ ಬಾರಿ ಆ ಕ್ಷೇತ್ರಗಳೆಲ್ಲ BJP ಗೆದ್ದಿದ್ದು 2 ಲಕ್ಷದ ಮೇಲೆ ಲೀಡಿಂಗಲ್ಲಿ ಗೆದ್ದಿದ್ದಂಥದ್ದು. ಈ ಬಾರಿಯಲ್ಲಿ ಕಡಿಮೆ ಲೀಡಿಂಗ್ನಲ್ಲಿ ಗೆದ್ದಿರೋದು BJPಯವರು. ಹೀಗಾಗಿ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಮತ ಬಿದ್ದಿದೆ. ಅವರ ಕೈ ಹಿಡಿದವ್ರಿಗೆ ಅವರು ಕೈ ಬಿಟ್ಟಿಲ್ಲ. ಸ್ಥಾನಗಳು ಕಮ್ಮಿ ಆಗಿರ್ಬೋದು, ಆದರೆ ಜನ ಓಟ್ ಹಾಕಿದ್ದಾರೆ ಉತ್ತರ ಕರ್ನಾಟಕ ಭಾಗದಲ್ಲಿ. ಆದರೆ ದಕ್ಷಿಣ ಭಾಗದಲ್ಲಂತೂ ಉತ್ತರ ಕರ್ನಾಟಕ ಭಾಗಕ್ಕೂ ದಕ್ಷಿಣ ಭಾಗಕ್ಕೂ ಓಟ್ ವ್ಯತ್ಯಾಸಗಳು ನೋಡಿ, ಗೆದ್ದಿರೋ ಅಂತರಗಳು ಅಲ್ಲೇ ಗೊತ್ತಾಗ್ತಾ ಇದೆ. ಜನ 5 ಗ್ಯಾರಂಟಿಗಳಿಗೆ ಬೆಲೆ ಕೊಟ್ಟಿಲ್ಲ. ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡಬೇಕು ಅಂತ ಸಿದ್ದರಾಮಯ್ಯನವ್ರ ಸರ್ಕಾರ 5 ಯೋಜನೆಗಳನ್ನು ತಂತು. ಎಲ್ಲರಿಗೂ 2-2 ಸಾವಿರ ಕೊಡ್ತು. BPL card, APL card ಅನ್ನೋದನ್ನು ನೋಡದೆ ಪ್ರತಿಯೊಬ್ಬರಿಗೂ ದುಡ್ಡು ಕೊಡ್ತು. ಪ್ರತಿ ಮನೆಗೂ ಕರೆಂಟ್ ಫ್ರೀ ಕೊಡ್ತು. ಆದರೆ ಜನ ಅದಕ್ಕೆ ಬೆಲೆ ಕೊಟ್ಟಿಲ್ಲ ಅನ್ನೋ ಒಂದು ಚರ್ಚೆ ಶುರುವಾಗಿರೋದು. ಇದೇನು ಹೇಳ್ತಾ ಇದೆ ಅಂದರೆ, ದಕ್ಷಿಣ ಭಾಗದ ಜನರಿಗೆ ಗ್ಯಾರಂಟಿಗಳು ಬೇಕಿಲ್ವೇನೋ, ಅವರಿಗೆ 2,000 ರೂಪಾಯಿ ಬೇಕಿಲ್ಲ ಅಂತ ಕಾಣುತ್ತೆ, ಅವ್ರ ಮನೆಗೆ ಕರೆಂಟ್ ಫ್ರೀ ಬೇಕಾಗಿಲ್ಲ ಅನ್ನೋದು ಅವರೇ ತೋರಿಸ್ಕೊಟ್ಬಿಟ್ಟಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಸರ್ಕಾರದ ಸಚಿವರು ಕೂಡ ನಿನ್ನೆ ಈಗಾಗಲೇ ಗ್ಯಾರಂಟಿಗಳ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಯಾಕೋ ಜನಗಳಿಗೆ ಗ್ಯಾರಂಟಿ ಇಷ್ಟ ಆಗಿಲ್ವೇನೋ, ಅವರಿಗೆ ಗ್ಯಾರಂಟಿ ಕೊಟ್ಟಿರೋದ್ರಿಂದ ಬೇಜಾರಾಗಿರ್ಬೋದು, ಗ್ಯಾರಂಟಿ ಅವ್ರಿಗೆ ಇಷ್ಟ ಇಲ್ಲ ಅಂತ ಕಾಣುತ್ತೆ, ನಿಲ್ಲಿಸಿದ್ರೇ ಒಳ್ಳೆಯದು ಅನ್ನೋ ಅರ್ಥದಲ್ಲೇ ಮಾತನಾಡ್ತಾ ಇದ್ದಾರೆ. ಈಗ ಜನರೇ ಗ್ಯಾರಂಟಿಗಳ ವಿರುದ್ಧ ಪರೋಕ್ಷ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಸಂದೇಶವನ್ನು ಅರಿತುಕೊಂಡು ಸಿದ್ದರಾಮಯ್ಯನವರ ಸರ್ಕಾರ ಈ ಗ್ಯಾರಂಟಿಗಳನ್ನು ನಿಲ್ಲಿಸುತ್ತಾ ಅಥವಾ ಮುಂದುವರಿಸುತ್ತಾ ಅನ್ನೋದೇ ಈಗಿರುವಂತಹ ಪ್ರಶ್ನೆ.